ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಅವರು ಅಲ್ಲಿರೋ ಜಿಮ್ ಕ್ಲೈಂಟ್ಸ್ ಹತ್ರ ಜಗಳ ಮಾಡ್ತಾ ಇರೋದನ್ನು ನೋಡಿ ಕಿಶನ್ ಓಡಿ ಬಂದು, ಏನು ನಡೀತಿದೆ ಇಲ್ಲಿ, ಏನಾಯಿತು ಮೇಡಮ್ ಅಂತಾನೆ. ನೋಡಿ ಸರ್, ನನ್ನ ಪಾಡಿಗೆ ನಾನು ಟ್ರೆಡ್ಮಿಲ್ ಮಾಡ್ತಾ ಇದ್ನಾ, ನನ್ನ ಡ್ರೆಸ್ ಬಗ್ಗೆ ಕಮೆಂಟ್ ಮಾಡೋದಲ್ಲದೆ ನನ್ನ ಹೆಡ್ಫೋನ್ ಒಡೆದಾಕಿದ್ದಾರೆ, ಇದರ ಕಾಸ್ಟ್ 10,000 ಅಂತಾಳೆ ಅವಳು. ಮೇಡಮ್ ಕೂಲ್ ಡೌನ್, ನಿಮಗೆ ಇದೇ ಥರ ಹೊಸ ಹೆಡ್ಫೋನ್ ತಂದುಕೊಡೋ ಜವಾಬ್ದಾರಿ ನಂದು, ನಾನು ತಂದುಕೊಡ್ತೀನಿ. ಅಮ್ಮ ಏನಿದೆಲ್ಲ ಅಂತಾನೆ ಕಿಶನ್. ಎಲ್ಲ ಅವಳಿದಲ್ಲ, ಅವಳಿಂದಲೇ ಆಗಿದ್ದು ಅಂತ ಜಿಮ್ ಟ್ರೈನರ್ನ ತೋರಿಸ್ತಾರೆ ಕುಸುಮ. ನಾನೇನು ಮಾಡಿದೆ ಮೇಡಮ್ ಅಂತಾಳೆ ಟ್ರೈನರ್. ಅದೇನೋ ಹೀಗೆ ಹೀಗೆ ಹೇಳ್ಕೊಡ್ತಿದ್ಯಲ್ಲ, ಆಯಾ ವ್ಯಾಯಾಮ ಸಾಕು, ಇದನ್ನು ಹೇಳ್ಕೊಡು ಅಂತ ಹೇಳಿದೆ ತಾನೆ ಅಂತಾರೆ ಕುಸುಮ. ಸರ್ ಫಸ್ಟ್ ಡೇ ಅಲ್ವಾ, ಗ್ರೌಂಡ್ ಎಕ್ಸಸೈಸ್ ಮಾಡಿಸ್ತಿದ್ದೆ, ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಅವರು ಒಪ್ಕೋತಾನೆ ಇಲ್ಲ ಸರ್ ಅಂತಾಳೆ ಟ್ರೈನರ್. ಎಲ್ಲ ಒಪ್ಕೋತಾರೆ, ನೋಡಿದರೆ ಗೊತ್ತಾಗಲ್ವಾ, ಘಾಟಿ ಹೆಂಗಸು ಅಂತಾಳೆ ಟ್ರೆಡ್ಮಿಲ್ ಮಾಡ್ತಿರೋ ಕ್ಲೈಂಟ್. ಏನು ನನ್ನ ಘಾಟಿ ಹೆಂಗಸು ಅಂತೀಯಾ ಅಮ್ಮಣ್ಣಿ, ಹಾಗೆಲ್ಲ ಅಂದರೆ ನಾನು ಸುಮ್ಮನೆ ಬಿಡಲ್ಲ ಅಂತಾರೆ ಕುಸುಮ. ಒಂದು ನಿಮಿಷ ಜಗಳ ಬೇಡ ಮೇಡಮ್, ನೀವು ಒಂದು ಕೆಲಸ ಮಾಡಿ, ಮೇಲ್ಗಡೆ ಫ್ಲೋರಲ್ಲಿ ಖಾಲಿ ಇದೆ, ಅಲ್ಲಿ ಹೋಗಿ ವರ್ಕೌಟ್ ಮಾಡಿ ಅಂತಾನೆ ಕಿಶನ್. ಸರಿ ಅಂತ ಅವಳು ಹೋಗ್ತಾಳೆ. ಏನು ಸುಮ್ಮನೆ ನಿಂತಿದ್ಯಾ, ಬಾ ಮಾಡಿಸು ಅಂತ ಕುಸುಮ ಟ್ರೆಡ್ಮಿಲ್ ಮೇಲೆ ಹೋಗಬೇಕು ಅನ್ನುವಾಗ, ಅಮ್ಮ ಒಂದು ನಿಮಿಷ, ನಾನು ಈ ತರಹ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ, ಆ್ಯಕ್ಚುಲಿ ಇವತ್ತು ಇದನ್ನು ನಿಮಗೆ ಮಾಡ್ಸೋಕ್ಕಾಗಲ್ಲ ಅಂತಾನೆ ಕಿಶನ್. ಯಾಕೆ ಮಾಡ್ಸೋಕ್ಕಾಗಲ್ಲ, ನಾನೀಗ ಮಾಡಬೇಕು ಅಷ್ಟೇ ಅಂತಾರೆ ಕುಸುಮ. ಅಮ್ಮ ಜಿಮ್ ಅನ್ನೋದು ನಮ್ಮ ಜೀವನ ಇದ್ದಂಗೆ, ಒಂದೊಂದೇ ಹೆಜ್ಜೆ ಇಡ್ತಾ ಹೋಗಬೇಕು, ಒಟ್ಟಿಗೆ ಎರಡು ಹೆಜ್ಜೆ ಇಟ್ಟರೆ ಎಡವಟ್ಟಾಗುತ್ತಲ್ಲ, ಹಾಗೆ ಒಂದಾದ ಮೇಲೆ ಒಂದು ಕಲಿಬೇಕಮ್ಮ, ಇಲ್ಲ ಅಂದರೆ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ನೋಡಿ 2 ದಿನ ಗ್ರೌಂಡ್ ಎಕ್ಸಸೈಸ್ ಮಾಡಿ, ಅದಾದಮೇಲೆ ನಾನೇ ಇದನ್ನು ನಿಮಗೆ ಕಲಿಸ್ತೀನಿ, ಆ ಜವಾಬ್ದಾರಿ ನಂದು ಅಂತಾನೆ ಕಿಶನ್. ಸರಿ ಆಯಿತು, ನೀನು ಇಷ್ಟು ಸಮಾಧಾನದಿಂದ ಹೇಳ್ತಿದ್ಯಾ ಅಂದಮೇಲೆ ನಾನು ಕೇಳೇ ಕೇಳ್ತೀನಿ, ನೋಡಿದ್ಯಾ ನೀನು ಈ ಥರ ಸಮಾಧಾನದಿಂದ ಹೇಳಿದರೆ ಕೇಳ್ಬೋದಿತ್ತಪ್ಪ ಅಂತ ಟ್ರೈನರನ್ನು ಕುಸುಮ ಹೇಳ್ತಾರೆ. ನಾನು ಅದೇ ಥರ ಹೇಳಿದ್ದಷ್ಟೇ ಅಂತಾಳೆ ಟ್ರೈನರ್. ನೀನೇನು ಹೇಳಿದೆ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಹೇಗೆ ಹೇಳಿದೆ ಅನ್ನೋದು ಮುಖ್ಯ. ನೋಡಪ್ಪ, ಇವಳಿಗೆ ಬರೀ ವ್ಯಾಯಾಮ ಹೇಳ್ಕೊಡೋದಲ್ಲ, ಸ್ವಲ್ಪ ಹೇಗೆ ಮಾತಾಡಬೇಕು ಅನ್ನೋದನ್ನು ಹೇಳ್ಕೊಡು ಅಂತಾರೆ ಕುಸುಮ. ಸರಿ ಅಮ್ಮ, ನೀವು ಇವತ್ತು 2 ಎಕ್ಸಸೈಸ್ ಮಾಡಿ ಮನೆಗೆ ಹೊರಡಿ, ಮಿಕ್ಕಿದ ನಾಳೆ ಮಾಡುವಿರಂತೆ, ನಾನು ಹೊರಡ್ತೀನಿ, ಟೈಮ್ ಆಯಿತು ಅಂತ ಕಿಶನ್ ಬರ್ತಾನೆ. ಈಚೆ ಕುಸುಮ ಭಾಗ್ಯ ಹತ್ರ ಫೋನಲ್ಲಿ, ಭಾಗ್ಯ ಹುಡುಗನಿಗೆ ಕೋಪನೇ ಬರಲ್ಲ, ಎಲ್ಲದಕ್ಕೂ ತಾಳ್ಮೆಯಿಂದ ಉತ್ತರ ಕೊಡ್ತಾನೆ, ನನ್ನ ಈ ಪರೀಕ್ಷೆಯಲ್ಲಿ ಫುಲ್ ಮಾರ್ಕ್ಸಲ್ಲಿ ಗೆದ್ದಿದ್ದಾನೆ ಇವನು, ಕೋಪ ಮಾಡಿಕೊಳ್ಳೇ ಇಲ್ಲ, ಪ್ರತಿಯೊಂದಕ್ಕೂ ತಾಳ್ಮೆಯಿಂದ ಉತ್ತರ ಕೊಟ್ಟ ಅಂತಾರೆ ಕುಸುಮ. ಹೌದಾ ಅತ್ತೆ, ಒಳ್ಳೇದಾಯ್ತಲ್ಲ ಅಂತಾಳೆ ಭಾಗ್ಯ. ಇನ್ನೊಂದು ಮುಖ್ಯವಾದ ಪರೀಕ್ಷೆ ಬಾಕಿ ಇದೆ ಅಂತಾರೆ ಕುಸುಮ. ಏನತ್ತೆ ಅದು ಅಂತಾಳೆ ಭಾಗ್ಯ. ಅವನು ಹತ್ರ ಒಂದು ಹುಡುಗಿ ಹಲ್ಕಿಸ್ಕೊಂಡು ಮಾತಾಡಿದ್ಲು, ಅದಕ್ಕೆ ಅವನು ನಕ್ಕ, ಯಾಕೆ ನಗಬೇಕಿತ್ತು ಅವನು, ಅದರ ಬಗ್ಗೆನೂ ತಿಳ್ಕೊತೀನಿ ಅಂತಾರೆ ಕುಸುಮ. ಇವಾಗಲೂ ಮಾತಾಡ್ತಿದ್ದಾರಾ ಅಂತಾಳೆ ಭಾಗ್ಯ. ಇಲ್ಲ, ಆದರೆ ಪರೀಕ್ಷೆ ಮಾಡಲೇಬೇಕು, ಇವ್ರು ತಾಂಡವ್ ಥರ ಆದರೆ ಏನು ಮಾಡೋದು ಅಂತಾರೆ ಕುಸುಮ. ಎಲ್ಲದೂ ಇವಾಗಲೇ ಆಗೋದು ಒಳ್ಳೆಯದು ಅತ್ತೆ ಅಂತಾಳೆ ಭಾಗ್ಯ. ಪ್ರತಿಯೊಂದು ಪರೀಕ್ಷೆ ಮಾಡಿ ಫಲಿತಾಂಶ ಕೊಡ್ತೀನಿ, ಗೊತ್ತಾಯ್ತಾ, ಇಡ್ಲಾ ಫೋನು ಅಂತಾರೆ ಕುಸುಮ. ಸರಿ ಅತ್ತೆ ಅಂತ ಕಾಲ್ ಕಟ್ ಮಾಡಿ ತಿರುಗುವಾಗ ಪೂಜಾ ನಿಂತ್ಕೊಂಡು, ಅಕ್ಕ ಏನು ನಡೀತಿದೆ ಇದೆ, ಪೂಜಾ ಒಳ್ಳೆ ಹುಡುಗಿ ಅಂತಿದ್ಯಾ ಅಂದರೆ ಅತ್ತೆ ಯಾರನ್ನಾದರೂ ಟೆಸ್ಟ್ ಮಾಡೋಕೆ ಹೋಗಿದ್ದಾರಾ, ಎಲ್ಲಿ ಹೋಗಿದ್ದಾರೆ ಅತ್ತೆ, ನೀನು ಸೇರ್ಕೊಂಡು ಏನು ಮಾಡ್ತಿದ್ದೀರಾ ಅಂತಾಳೆ. ಈಚೆ ಟ್ರೈನರ್ ನಿಮ್ಮೆಲ್ಲ ಮುಗೀತು ಅಂತಾಳೆ. ಆದರೆ ಕುಸುಮ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಹೋಗ್ತೀನಿ, ನಿಮಗೇನಾದರೂ ತೊಂದರೆನಾ ಅಂತಾರೆ. ಇಲ್ಲ ತೊಂದರೆ ಇಲ್ಲ ಅಂತ ಟ್ರೈನರ್ ಹೋಗ್ತಾರೆ. ಆಗ ಆ ಹುಡುಗಿ ಹತ್ರ ಬಂದು ಜಿಮ್ಮಿ ಎಲ್ಲ ಮುಗೀತಾ ಅಂತಾರೆ. ಹೌದು ಅಂತಾಳೆ. ನಾನು ಒಂದು ಮಾತು ಕೇಳ್ತೀನಿ, ನಿಜ ಹೇಳಬೇಕು ನೀನು, ಆವಾಗಿಂದ ಕಿಶನ್ನ ನೋಡ್ತಾನೆ ಇದೆಯಲ್ಲ, ಒಬ್ಬೊಬ್ಬಳೇ ನಕ್ಕೋತಿದ್ಯಾ ನೀನು, ಆ ಕಿಶನ್ನ ಇಷ್ಟಪಡ್ತಿದ್ಯಾ ಅಂತಾರೆ ಕುಸುಮ. ಹೌದು ಆಂಟಿ ಅಂತಾಳೆ ಅವಳು. ನಾನು ನಿನ್ನ ಫ್ರೆಂಡ್ ಥರ, ಏನು ಬೇಕಿದ್ರೂ ಹೇಳ್ಕೊಬೋದು ಹೇಳು ಅಂತಾರೆ ಕುಸುಮ. ಹೌದು ಆಂಟಿ, ಕಿಶನ್ ಅಂದರೆ ನನಗೆ ತುಂಬ ಇಷ್ಟ ಅಂತಾಳೆ ಅವಳು. ಅವನು ನಿನ್ನ ಇಷ್ಟಪಡ್ತಿದ್ದಾನಾ ಅಂತಾರೆ ಕುಸುಮ. ಇಲ್ಲ ಆಂಟಿ, ಕಿಶನ್ ಹುಡುಗಿರಂದರೆ ತುಂಬ ದೂರನೇ ಅಂತಾಳೆ ಅವಳು. ಅಲ್ಲಮ್ಮ, ನೀನು ಇಷ್ಟಪಡ್ತಿರೋದು ಅವನಿಗೆ ಗೊತ್ತಾಗಬೇಕೋ ಬೇಡವೋ ಅಂತಾರೆ ಕುಸುಮ. ಆಂಟಿ ಅದು ಅಂತಾಳೆ ಅವಳು. ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ಅವನ ಹತ್ರ ಹೋಗಿ ಹೇಳು, ಇಲ್ಲಾಂದರೆ ಅವನಿಗೆ ಹೇಗೆ ಗೊತ್ತಾಗುತ್ತೆ ಹೇಳು, ಹೋಗಿ ಹೇಳು, ನಿನ್ನ ಜೊತೆ ನಾನಿದ್ದೀನಿ, ಧೈರ್ಯವಾಗಿ ಹೋಗು ಅಂತಾರೆ ಕುಸುಮ. ಅವಳು ಕಿಶನ್ ಹತ್ರ ಹೋಗ್ತಾಳೆ. ಇವಾಗ ಗೊತ್ತಾಗುತ್ತೆ ಇವನ ಬಂಡವಾಳ ಏನು ಅಂತ ಅಂತಾರೆ ಕುಸುಮ. ಈಚೆ ಪೂಜಾ, ಅಕ್ಕ ನಿನ್ನೆ ಕೇಳ್ತಿರೋದು, ಏನಕ್ಕ ಇದೆಲ್ಲ ಅಂತಾಳೆ. ಪೂಜಾ, ನಾನು ಹೇಳಿದೆ ಅಲ್ವಾ, ನಾನು ಅತ್ತೆ ಏನೇ ಮಾಡಿದ್ರು ಅದು ನಿನ್ನ ಒಳ್ಳೇದಕ್ಕೆ ಅಂತ ಅಂತಾಳೆ ಭಾಗ್ಯ. ಅದು ನನಗೆ ಗೊತ್ತು, ಆದರೆ ನೀವಿಬ್ಬರು ಏನು ಮಾಡ್ತಿದ್ದೀರಾ ಅಂತ ಕ್ಯೂರಿಯಸ್ ಆಗಿ ಕೇಳ್ತಿದ್ದೀನಿ ಅಷ್ಟೇ ಅಂತಾಳೆ ಪೂಜಾ. ಏನಿಲ್ಲ ಪೂಜಾ, ಅತ್ತೆ ಅವರಿಗೆ ಆಸಕ್ತಿ ತಗೊಂಡು ಮಾಡ್ತಾ ಇರೋ ಕೆಲಸ. ಸಾರಿ ಪೂಜಾ, ನಿನ್ಗೆ ಹೇಳ್ದೆ ಎಲ್ಲ ಮಾಡೋಕೆ ಹೊರಟಿದ್ದೀವಿ ಅಂತಾಳೆ ಭಾಗ್ಯ. ಅಕ್ಕ, ನಾನು ಕೇಳ್ತಿರೋ ಉದ್ದೇಶ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ನನ್ನಿಂದಾಗಿ ನಿಮ್ಮಿಬ್ಬರಿಗೂ ಏನೂ ತೊಂದರೆ ಆಗಬಾರ್ದು ಅಷ್ಟೇ ಅಂತಾಳೆ ಪೂಜಾ. ಲೇ ದಡ್ಡಿ, ಆ ಥರ ಎಲ್ಲ ಏನೂ ಆಗಲ್ಲ ಅಂತಾಳೆ ಭಾಗ್ಯ. ಅಷ್ಟಾದರೆ ಸಾಕು, ನಿನ್ನಂಥ ಅಕ್ಕನ ಪಡೆಯೋಕ್ಕೆ, ಅಂತ ಅತ್ತೆನ ಪಡೆಯೋಕ್ಕೆ I am really blessed ಅಂತಾಳೆ ಪೂಜಾ. ಆಗ ಒಬ್ಬ ಬಂದು, ಮೇಡಮ್ ಕೈತುತ್ತು ಅಡುಗೆ ಆರ್ಡರ್ ಇದೆ ಮೇಡಮ್ ಅಂತಾನೆ. ಬನ್ನಿ ಸರ್ ಅಕ್ಕ, ನಾನು ಅವರಿಗೆ ಕ್ಯಾರಿಯರ್ ಕೊಡ್ತೀನಿ ಅಂತ ಪೂಜಾ ಹೋಗ್ತಾಳೆ. ಎಷ್ಟು ನಂಬಿಕೆ ಇಟ್ಕೊಂಡಿದ್ಯಾ ಪೂಜಾ ನನ್ನ ಮೇಲೆ, ನಿನ್ನ ನಂಬಿಕೆನ ನಾನು ಯಾವತ್ತಿದ್ರೂ ಉಳಿಸ್ಕೊಂಡೇ ಉಳಿಸ್ಕೊತೀನಿ ಅಂತಾಳೆ ಭಾಗ್ಯ. ಈಚೆ ಕಿಶನ್ ಒಂದು ಲೀಸ್ಟ್ನ ಹಿಡ್ಕೊಂಡು ಒಂದಿಷ್ಟು ಐಟಮ್ನ ರೀಪ್ಲೇಸ್ ಮಾಡಬೇಕು ಅಂತ ಹೇಳ್ತಿರುವಾಗ ಕುಸುಮ ಕಳಿಸಿರೋ ಹುಡುಗಿ ಬಂದು, ಸರ್ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತಾಳೆ. ಹೇಳಿ ಅಂತಾನೆ ಕಿಶನ್. ಆಗ ಅವಳು ಕುಸುಮನ ನೋಡ್ತಾಳೆ. ಹೇಳು ಹೇಳು ಅಂತ ಕುಸುಮ ಸನ್ನೆ ಮಾಡ್ತಾರೆ. ಸರ್, ನಾನು ತುಂಬ ದಿನದಿಂದ ಜಿಮ್ಗೆ ಬರ್ತಿದ್ದೀನಿ, ನಿಮ್ಮನ್ನು ದಿನ ನೋಡ್ತಾ ಇದ್ದೀನಿ, ನಿಮ್ಮ ಗುಣ ನಡತೆ ಎಲ್ಲ ನೋಡ್ತಿರ್ತೀನಿ ಅಂತಾಳೆ. ಅದಕ್ಕೆ ಅಂತಾನೆ ಕಿಶನ್. ನೀವು ನನಗೆ ತುಂಬ ಇಷ್ಟ ಆಗಿದ್ದೀರಾ ಸರ್, I love you ಅಂತಾಳೆ. ಆಗ ಕಿಶನ್, ಈ ವಿಷಯನ ಇಲ್ಲಿ ಮಾತಾಡೋದು ಬೇಡ, ಬನ್ನಿ ನನ್ನ ಜೊತೆ ಅಂತ ಆಚೆ ಕರ್ಕೊಂಡು ಹೋಗ್ತಾನೆ. ಅವಳು ಹೋಗ್ತಾಳೆ. ಕುಸುಮ ಅವರನ್ನು ನೋಡಿ, ಏನು ನಡೀತಿದೆ ಇಲ್ಲಿ, ನಾನು ಏನೋ ಅಂದ್ಕೊಂಡ್ರೆ ಇಲ್ಲಿ ಬೇರೆ ನಡೀತಿದೆಯಲ್ಲ, ನಾನೇನೋ ಅವ್ನು ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ, ಇದು ಹಾಗೇನಾ, ಇವನಿಗೆ ಪೂಜಾ ಇಷ್ಟ ಆಗಿದ್ದರೆ ಆ ಹುಡುಗಿಗೆ ನೀನು ನನಗಿಷ್ಟ ಇಲ್ಲ, ನಾನು ಬೇರೆ ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಬೇಕು ತಾನೆ. I love you ಅಂದ ತಕ್ಷಣ ಅಲ್ಲಿ ಹೋಗಿ ಮಾತಾಡೋಣ ಅಂದ, ಅಲ್ಲಿ ಕರ್ಕೊಂಡು ಹೋಗಿದ್ದಾನಲ್ಲ, ಏನಿದು ಇವನು ತಾಂಡವನ ಥರನೇ ಏನು ಮಾಡ್ತಾನೋ ಏನು, ನಾನು ಕೇಳಿಸ್ಕೊತೀನಿ ಅಂತ ಕುಸುಮನು ಅಲ್ಲಿಗೆ ಬರ್ತಾರೆ. ಈಚೆ ಬಂದ ಕಿಶನ್ ಹೇಳಿ ಅಂತಾನೆ. ಸರ್, ನಾನು ನಿಮ್ಮನ್ನು ತುಂಬ ಇಷ್ಟಪಟ್ಟಿದ್ದೀನಿ, ನೀವು ನೋಡೋಕೆ ಚೆನ್ನಾಗಿದ್ದೀರಾ, ಇಷ್ಟು ದೊಡ್ಡ ಜಿಮ್ ಇದೆ ಅಂತಲ್ಲ, ನಿಮ್ಮ ಮನಸ್ಸು ತುಂಬ ಚೆನ್ನಾಗಿದೆ, I really love you sir ಅಂತಾಳೆ ಅವಳು. ನನಗೆ ಗೊತ್ತಿತ್ತು ಅಂತಾನೆ ಕಿಶನ್. ನಿಮಗೆ ಗೊತ್ತಾ, ಏನು ಹೇಳ್ತಿದ್ದೀರಾ ಸರ್ ಅಂತಾಳೆ. ನಾನು ನಿಮ್ಮನ್ನು ಗಮನಿಸ್ತಿದ್ದೆ, ಹಾಗಾಗಿ ಗೊತ್ತಾಗಿದ್ದು ಅಂತಾನೆ ಕಿಶನ್. ಸರ್ ಅಬ್ಸರ್ವ್ ಮಾಡ್ತಿದ್ರಾ ಅಂದರೆ ನೀವು ನನ್ನ ಇಷ್ಟಪಡ್ತಿದ್ದೀರಾ ಅಂತ ಅರ್ಥ, ಹೇಳಿ ಸರ್ ನೀವು ನನ್ನ ಇಷ್ಟಪಡ್ತೀರಾ ಅಂತಾಳೆ. ನೋ, ಖಂಡಿತ ಇಲ್ಲ ಅಂತಾನೆ ಕಿಶನ್. ವಾಟ್, ಮತ್ತೆ ನನ್ನ ಅಬ್ಸರ್ವ್ ಮಾಡ್ತಿದ್ದೀನಿ ಅಂದರೆ ಹಾಗೆ ಕೇಳಿದಾಗ ಸಪ್ರೇಟಾಗಿ ಮಾತಾಡೋಣ ಅಂತ ಕರ್ಕೊಂಡು ಬಂದ್ರಿ, ಅದು ಲವ್ ಅಲ್ವಾ ಅಂತಾಳೆ ಅವಳು. ನಾನು ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದು ಮಾತಾಡಿದ್ದು ನಿಮ್ಮ ಒಳ್ಳೆಯದಕ್ಕೆ, ಅಲ್ಲಿ ಎಲ್ಲರ ಮುಂದೆ ಹೇಳಿ ನಿಮಗೆ ಮುಜುಗರ ಮಾಡಬಾರ್ದು ಅನ್ನಿಸ್ತು, ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದೆ. ನಾಳೆಯಿಂದ ನೀವು ಇದೇ ಜಿಮ್ಗೆ ಬರಬೇಕು, ಇಲ್ಲಿರೋನೆಲ್ಲ ಮುಖ ನಿಮ್ಮ ಮುಖನ ನೋಡಬೇಕು, ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಅಂತಾನೆ ಕಿಶನ್. ಹಾಗಿದ್ರೆ ನನ್ನ ಮೇಲೆ ನಿಮಗೆ ಯಾವ ಫೀಲಿಂಗ್ಸು ಇರಲಿಲ್ವಾ ಅಂತಾಳೆ. ಇಲ್ಲ, ಇಷ್ಟ ಇಲ್ಲ ಅಂದಮೇಲೆ ಫೀಲಿಂಗ್ಸ್ ಹೇಗೆ ಬರುತ್ತೆ ಹೇಳಿ? ನಿಮ್ಮ ಮೇಲೆ ನನಗೆ ಯಾವ ರೀತಿ ಫೀಲಿಂಗ್ಸು ಇಲ್ಲ, ನೀವು ನಮ್ಮ ಜಿಮ್ಮಿಗೆ ಬಂದಿರೋ ಕ್ಲೈಂಟ್ ಅಷ್ಟೇ ಅಂತಾನೆ ಕಿಶನ್. ಯಾಕೆ ಸರ್ ನೀವು ಹುಡುಗಿರ್ ಕಂಡ್ರೆ ದೂರ ಹೋಗ್ತೀರಾ ಅಂತಾಳೆ ಅವಳು. ಯಾಕಂದರೆ ನಾನಾಗಲೇ ಒಬ್ಬರನ್ನ ಇಷ್ಟಪಟ್ಟಿದ್ದೀನಿ, ಪೂಜಾ ಮೇಲೆ ಆಗಿರೋದು ನನಗೆ ಜೆನ್ಯೂನ್ ಲವ್, ಫ್ಯೂಚರ್ ಬೇರೆ ಯಾರ ಮೇಲೂ ಆಗಲ್ಲ ಅನಿಸುತ್ತೆ ಅಂತಾನೆ ಕಿಶನ್. ಹೌದಾ, ಯಾರು ಸರ್ ಅವರು ಅಂತಾಳೆ. ನಮ್ಮ ರಿಸೆಪ್ಷನಲ್ಲಿ ಕೆಲಸ ಮಾಡ್ತಿದ್ರಲ್ಲ ಪೂಜಾ ಅಂತ, ಅವಳು ನಾನು ತುಂಬ ಜೆನ್ಯೂನಾಗಿ ಇಷ್ಟಪಡ್ತಿದ್ದೆ. ಇನ್ಫ್ಯಾಕ್ಟ್ ನಾನು ಅದನ್ನು ಅವಳಿಗೆ ಹೇಳಿದೆ ಕೂಡ. ನನ್ನ ಮನಸ್ಸಲ್ಲಿ ಅವಳಿಗೆ ಬಿಟ್ಟರೆ ಬೇರೆ ಯಾರಿಗೂ ಜಾಗ ಇಲ್ಲ, ಆ ಜಾಗ ಬೇರೆ ಯಾರ್ದು ಕೂಡ ಆಗಲ್ಲ. ನನಗೆ ಗೊತ್ತು ನಿಮಗೆ ಬೇಜಾರಾಗಿದೆ ಅಂತ, ಆದರೆ it's okay ಅಂತ ಮನಸ್ಸಲ್ಲಿ ಒಬ್ಬರನ್ನ ಇಟ್ಕೊಂಡು ಇನ್ನೊಬ್ಬರ ಜೊತೆ ಫ್ಲರ್ಟ್ ಮಾಡೋದು ನನಗಿಷ್ಟ ಆಗಲ್ಲ. ನಾನು ಇಷ್ಟಪಟ್ಟಿದ್ದು ಪೂಜಾನ ಅಂತಾನೆ ಕಿಶನ್. ಫೈನಲ್ ಡಿಸಿಷನ್ ಇದೇನಾ, ಚೇಂಜ್ ಆಗಲ್ವಾ ಅಂತಾಳೆ ಅವಳು. ಪ್ರೀತಿ ಅಂದರೆ ಏನು ಅಂದ್ಕೊಂಡಿದ್ದೀರಾ? ದೇಹದ ಮೇಲೆ ಹಾಕಿರೋ ಬಟ್ಟೆ ಅಂತನಾ ಇಷ್ಟೊಂದು ಬಂದ ಹಾಗೆ ಚೇಂಜ್ ಮಾಡೋದಕ್ಕೆ? ನನ್ನ ಪ್ರಕಾರ ಪ್ರೀತಿ ಅಂದರೆ ಮನಸ್ಸಿಗೆ ಹಾಕೋ ಅಚ್ಚು, ಅದನ್ನು ಅಳಿಸೋದು ತುಂಬಾ ಕಷ್ಟ. ಸರಿ, ನೀವಿನ್ನು ಹೊರಡಿ, ಸುಮ್ಮನೆ ಕತೆ ಕಟ್ತಾರೆ ನಮ್ಮ ಮೇಲೆ, ಪ್ಲೀಸ್ ಹೊರಡಿ ಅಂತಾನೆ ಕಿಶನ್. ಇದನ್ನೆಲ್ಲ ಕೇಳಿಸ್ಕೊಂಡು ನೋಡ್ತಿದ್ದ ಕುಸುಮ, ಹಾ ಎಂಥ ಗುಣ, ಎಂಥ ಮಾತು, ಅಪರಂಜಿ ಅಂತ ದೃಷ್ಟಿ ತೆಗೆದು ದೇವರಿಗೆ ಕೈ ಮುಗಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.